Hi friends, welcome back to my channel Jaya Hegde Kannada YouTube channel. ನಾನು ಜಯ. ನೋಡಿ, ಇವತ್ತು ನನ್ನ ಏಪ್ರಿಲ್ ತಿಂಗಳಲ್ಲಿ ಯಾವ ರೀತಿ ಗಾರ್ಡನ್ ಇದೆ, ನನ್ನ ಯಾವ ಯಾವ ಹೂವುಗಳು ಆಗ್ತಾ ಇದೆ, ಯಾವುದು ಮೊಗ್ಗಾಗ್ತಾ ಇದೆ ಎಲ್ಲವನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಇದು ಅಂತರಗಂಗೆ ಅಂತ ಹೇಳ್ತೀವಿ ನಾವು. ತುಂಬ ಚೆನ್ನಾಗಾಗಿದೆ. ಇಲ್ಲೆಲ್ಲ ನಿತ್ಯ ಪುಷ್ಪನ ಹಾಕ್ಕೊಂಡಿದ್ದೀನಿ. ಫ್ರೆಂಡ್ಸ್, ನೀವು ನನ್ನ ಚಾನಲ್ಗೆ ಹೊಸಬರಾದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿದ್ರೆ ನಾನು ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಎಲ್ಲ ವಿಡಿಯೋಸ್ ನೋಡ್ಬೋದು. ನಾನು ತುಂಬಾ ಗಾರ್ಡನ್ ವೀಡಿಯೋಸ್ಗಳನ್ನು ಮಾಡಿದ್ದೀನಿ. ಸಿಮೆಂಟಿಂದ ಪಾಟ್ಗಳನ್ನು ಮಾಡೋದನ್ನು ಹೇಗೆ ಅಂತ ತೋರಿಸಿದ್ದೀನಿ. ಹಾಗೆ ನೋಡಿ, ಡೇರೆ ಗಿಡಗಳನ್ನು ಬೆಳೆಸೋದು ಹೇಗೆ ಎಲ್ಲವನ್ನು ವಿಡಿಯೋ ಮಾಡಿ ಹಾಕಿದ್ದೀನಿ. ಆ ಎಲ್ಲ ವಿಡಿಯೋಸನ್ನ ನೀವು ನೋಡ್ಬೋದು ನನ್ನ ಚಾನಲ್ಗೆ ಹೋದರೆ. ಇನ್ನು ಮುಂದೆ ಕೂಡ ಇವೆಲ್ಲ ಗಿಡಗಳ ಆರೈಕೆನ ಮಾಡ್ತಾ ಹೋಗ್ತೀನಿ. ಇದು ಗೌರಿ ಹೂವು, ನಿತ್ಯ ಪುಷ್ಪ ಇವೆಲ್ಲ ಇದೆ ಇಲ್ಲಿ, ನೋಡ್ತಾ ಹೋಗಿ. ಇದು ಹಿಂದ್ಗಡೆ, ನಮ್ಮ ಮನೆ ಹಿಂದ್ಗಡೆ ಹಾಕ್ಕೊಂಡಿರೋ, ನೆಲದಲ್ಲಿ ಹಾಕ್ಕೊಂಡಿರೋ ಅಂಥ ಗಿಡಗಳು. ಮುಂದ್ಗಡೆ ಎಲ್ಲ ಕ್ಲೀನಿಂಗ್ ಮಾಡ ಆಗಿದೆ. ಈಗ ಕೆಲವು ಪಾಟಲ್ಲಿರೋ ಗಿಡಗಳನ್ನೆಲ್ಲ ನಾನು ಅಲ್ಲಿ ಸೆಟ್ ಮಾಡ್ಕೋಬೇಕು. ಇನ್ನೂ ಸ್ವಲ್ಪ ಕೆಲಸ ಇದೆ ಅಲ್ಲಿ. ಅಂದರೆ ಸ್ವಲ್ಪ ಸೆಟ್ ಮಾಡ್ಕೊಂಡಿದ್ದೀನಿ. ನೀರು ಸೋಣೆ ಗಿಡಗಳನ್ನು ಸ್ವಲ್ಪ ನೆರಳಿರೋ ಜಾಗದಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲೆಲ್ಲ ಪಾಟಲ್ಲಿ ಹೊಸದಾಗಿ ನಾನು ಗುಲಾಬಿ ಗಿಡಗಳನ್ನೆಲ್ಲ ಮಾಡ್ಕೊಂಡಿದ್ದೆ, ಅದನ್ನೆಲ್ಲ ಇದೆ. ದಾಸವಾಳ ದಾಸವಾಳ ಮೊನ್ನೆ ಮತ್ತೆ ಮಂಗಗಳು ಬಂದು ತಿನ್ಕೊಂಡು ಹೋಗ್ಬಿಡ್ತು. ಇದು ಹಿಂದ್ಗಡೆ ಆಗೋದ್ರಿಂದ ಮಂಗ ಬರುತ್ತೆ ಇಲ್ಲಿ. ಇದು ನೋಡಿ ಪೆಂಟಾಸ್, ತುಂಬ ಚೆನ್ನಾಗಿ ಹೂವಾಗತ್ತೆ. ಪೆಂಟಾಸ್ ಕೂಡ ವರ್ಷವಿಡೀ ಹೂವಾಗತ್ತೆ. ನಾವು ಈ ಗಿಡಗಳನ್ನೆಲ್ಲ ಮಾಡಿಕೊಂಡ್ರೆ ವರ್ಷ ಪೂರ್ತಿ ಹೂವಾಗತ್ತೆ. ಸ್ಟಾರ್ ಫ್ಲವರ್ ಅಂತ ಕರಿತೀವಿ ನಾವು ಅದಕ್ಕೆ. ಮಳೆಗಾಲದಲ್ಲಿ ಸ್ವಲ್ಪ ನೀರ ತಾಗದೇ ಇರೋ ಜಾಗದಲ್ಲಿ ಇಟ್ಕೊಂಡ್ರೆ ಪೆಂಟಾಸ್ ಚೆನ್ನಾಗಿ ಹೂವಾಗತ್ತೆ. ನಿತ್ಯ ಪುಷ್ಪ ಅಂತೂ ನೋಡಿ ಎಷ್ಟು ಚೆನ್ನಾಗಿ ಆಗಿದೆ. ಇದು ಟೊರೇನಿಯಂ ಒಂದು ಸರಿ ತಂದು ಹಾಕ್ಕೊಂಡ್ರೆ ಸಾಕಾಗತ್ತೆ. ಅದೇ ಬೀಜ ಬಿದ್ದು ಮತ್ತೆ ಮತ್ತೆ ಹುಟ್ಟುಕೊಂಡು ತುಂಬ ಚೆನ್ನಾಗಿ ಹೂವಾಗತ್ತೆ. ನೋಡಿ ನಿತ್ಯ ಪುಷ್ಪ ಎಷ್ಟೊಂದು ಅಗಲವಾಗಿ ಚೆನ್ನಾಗಿ ಬಂದಿದೆ. ನಿತ್ಯ ಪುಷ್ಪ ಕೂಡ ತುಂಬ ಕಲರ್ಸ್ ಆಗಿದೆ ಈ ವರ್ಷ. ಅಂದರೆ ನಾವು ಬೀಜದಿಂದ ಸಸಿಗಳನ್ನು ಮಾಡಿಕೊಂಡ್ರೆ ಯಾವ ಗಿಡದ ಬೀಜನ ಮಾಡ್ಕೊಂಡಿರ್ತೀವೋ ಅದೇ ಆಗಲ್ಲ, ಬೇರೆ ಬೇರೆ ಕಲರ್ಸ್ ಆಗತ್ತೆ. ಹಾಗಾಗಿ ತುಂಬ ಕಲರ್ಸ್ ಆಗಿದೆ.
ಕಟಿಂಗಿಂದನೂ ಈಸಿಯಾಗಿ ನಿತ್ಯ ಪುಷ್ಪನ ಬೆಳ್ಕೋಬೋದು. ಯಾವ ರೀತಿ ಅಂತ ಮುಂದೆ ವಿಡಿಯೋ ಮಾಡಿ ಹಾಕ್ತೀನಿ. ನೋಡಿ, ಸ್ಟಾರ್ ಫ್ಲವರ್ ನನ್ನ ಹತ್ರ ಐದು ಕಲರ್ ಇರ್ಬೋದು. ಇಲ್ಲೆಲ್ಲ ಇಲ್ಲ, ನಾನು ಈ ಸರಿ ಅದನ್ನು ರಿಪೋರ್ಟಿಂಗ್ ಮಾಡಿಲ್ಲ. ನೋಡಿ, ಗುಲಾಬಿ ಗಿಡಗಳು ಚಿಗುರ್ತಾ ಇದೆ, ಒಂದು ಗಿಡದಲ್ಲಿ ಹೂವು ಆಗ್ತಾ ಇದೆ, ಮತ್ತೊಂದು ಗಿಡದಲ್ಲಿ ಚಿಗುರ್ತಾ ಇದೆ. ಹೀಗೆ ಗುಲಾಬಿ ಗಿಡ ಎನಿ ಟೈಮ್ ಹೂವಿರುತ್ತೆ. ಒಂದಲ್ಲ ಒಂದು ಗಿಡದಲ್ಲಿ ತುಂಬ ಚೆನ್ನಾಗಿ ಹೂವು ಆಗ್ತಾನೇ ಇರುತ್ತೆ. ನಾವು ಅದನ್ನು ಆರೈಕೆಗಳನ್ನು ಹಾಗೆ ಮಾಡ್ತಾ ಇರಬೇಕಾಗತ್ತೆ ಅಷ್ಟೇ. ನೋಡಿ, ಇಲ್ಲೆಲ್ಲ ಬಣ್ಣದ ಗಿಡ, ಪಿಟೋನಿಯ ಎಲ್ಲ ಇಟ್ಕೊಂಡಿದ್ದೀನಿ. ನೋಡಿ, ನಿತ್ಯ ಪುಷ್ಪ ಬೀಜದಿಂದ ಸಸಿ ಮಾಡಿರೋದು. ಅದನ್ನು ಪಿಂಚಿಂಗ್ ಮಾಡ್ತಾ ಬಂದರೆ ತುಂಬ ಅಗಲವಾಗಿ ಬರುತ್ತೆ. ನೋಡಿ, ದಾಸವಾಳ ಗಿಡನ ಮೊನ್ನೆ ತೋರಿಸಿದ್ದೆ ನಾನು ನಿಮಗೆ, ದಾಸವಾಳ ಕಟಿಂಗ್ ಹಾಕುವಾಗ ಹೂವಾಗಿರೋದನ್ನು. ಇವತ್ತು ಎಲ್ಲ ಎಲೆಗಳನ್ನು ಮಂಗ ತಿಂದ್ಕೊಬಿಡ್ತು, ಹೆಣ್ ಮುರಿದು ಕೂಡ ಹೋಗಿದೆ. ನೋಡಿ, ಇಲ್ಲಿ ನಾನು ಮಾಸನ್ನು ಸೆಟ್ ಮಾಡ್ಕೊಂಡಿದ್ದೀನಿ. ಟ್ರೇ ಗಾರ್ಡನ್ ಅಂತ ಮಾಡ್ತೀವಲ್ಲ, ಅದೇ ರೀತಿ ಮಾಡ್ಕೊಂಡಿದ್ದೀನಿ. ಇಲ್ಲೆಲ್ಲ ಸರ್ಕ್ಯುಲೆಂಟ್ ನನ್ನ ಹತ್ರ ತುಂಬ ಕಲರ್ಸ್ ಇಲ್ಲ, ತುಂಬ ವೆರೈಟಿ ಇಲ್ಲ, ಒಂದು ಎರಡು ಕಲರ್ ಇದೆ ಅಷ್ಟೇ, ಎರಡು ವೆರೈಟಿ ಇದೆ. ನೋಡಿ, ಇದು ಬಿಗೋನಿಯಾ ವೈಟು ಮತ್ತು ಕೆಂಪು. ಇಲ್ಲೆಲ್ಲ ನಾನೀಗ ನೀರು ಸೋಣೆನ ತಂದು ಹಾಕ್ಕೊಂಡಿದ್ದೀನಿ. ಹೊಸ ಹೊಸ ಗಿಡಗಳನ್ನು ಮಾತ್ರ ಇಲ್ಲಿ ತಂದು ಇಟ್ಕೊಂಡಿದ್ದೀನಿ. ಹಳೆ ಗಿಡಗಳು ತುಂಬ ಸಾಯ್ತಾ ಇದೆ ಈಗ. ಬಿಸಿಲು ಹೆಚ್ಚಾದರೆ ನೀರು ಸೋಣೆ ಗಿಡಗಳನ್ನು ಇಟ್ಕೊಳ್ಳೋದು ತುಂಬ ಕಷ್ಟ ಆಗುತ್ತೆ. ಈಗಂತೂ ಎಷ್ಟೊಂದು ಬಿಸಿಲು ನೋಡಿ.
ತುಂಬ ಕಲರ್ಸ್ ಏನು.
ನೀರ್ಸೋಣೆ ಗಿಡಗಳು ಅಷ್ಟೊಂದು ಕಲರ್ಸ್ ಇಲ್ಲ ಈಗ. ಕೆಲವು ಗಿಡಗಳನ್ನು ಇನ್ಮೇಲೆ ನಾನು ರಿಪಾಟಿಂಗ್ ಮಾಡ್ಕೋಬೇಕಾಗತ್ತೆ. ಇವೆಲ್ಲ ಹೊಸ ಗಿಡಗಳನ್ನು ಮಾತ್ರ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರೋ ಹೂ ಗಿಡಗಳು ಮತ್ತು ಹೊಸ ಗಿಡಗಳು ಮಾತ್ರ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇದೆ. ಎಷ್ಟೊಂದು ಬಿಸಿಲು ಇರೋವಾಗ ಯಾವ ಗಿಡಗಳು ಬೆಳೆಯಲ್ಲ, ಯಾಕಂದರೆ ಅಷ್ಟೊಂದು ಬಿಸಿಲು ಯಾವುದೇ ಗಿಡಗಳಿಗೂ ಬೇಕಾಗಲ್ಲ. ಮಿನಿಮಮ್ ಅಂದರೆ ರೋಸ್ ಗಿಡಕ್ಕೆಲ್ಲ, ಗುಲಾಬಿ ಗಿಡಕ್ಕೆಲ್ಲ ನಾಲ್ಕರಿಂದ ಐದು ಗಂಟೆಗಳ ಕಾಲ ಬಿಸಿಲಿದ್ದರೆ ಸಾಕಾಗತ್ತೆ. ಹಾಗೆ ನೀರ್ಸೊಣೆಗಂತೂ ಬಿಸಿಲೇ ಬೇಕಾಗಲ್ಲ, ಬೆಳಕಿದ್ರೆ ಸಾಕಾಗತ್ತೆ. ಹಾಗಾಗಿ ಬಿಸಿಲು ಬಿದ್ದಾಗ ಅದು ಸತ್ತೋಗ್ಬಿಡತ್ತೆ. ನಾವು ಹೊಸ ಗಿಡಗಳನ್ನು ಮಾಡಿಕೊಂಡ್ರೆ, ಅಂದರೆ ಜನವರಿಯಲ್ಲಿ ನಾವು ಕಟಿಂಗನ್ನು ಹಾಕ್ಕೊಂಡು ಹೊಸ ಗಿಡಗಳನ್ನು ಮಾಡಿಕೊಂಡ್ರೆ ಮಾತ್ರ ನೀರ್ಸೋಣೆ ಗಿಡಗಳು ಉಳಿಯುತ್ತೆ. ನಾನು ಆಲ್ರೆಡಿ ವಿಡಿಯೋ ಮಾಡಿ ಹಾಕಿದ್ದೀನಿ ಅದರ ಬಗ್ಗೆ, ಅದರ ಕೇರ್ ಬಾಗ್ ಹೇಗೆ ಹೇಗೆ ಮಾಡೋದು ಅಂತ ವಿಡಿಯೋ ಮಾಡಿದ್ದೀನಿ. ನೀವು ಯಾರಾದರೂ ನೋಡಿಲ್ಲ ಅಂದರೆ ನೋಡಿ. ನೋಡಿ, ತುಂಬ ಕಲರ್ಸ್ ಏನೂ ಇಲ್ಲ.
ಇನ್ನು ಯಾವ್ಯಾವ ಗಿಡಗಳ ಬಗ್ಗೆ ಆರೈಕೆ ಬಗ್ಗೆ ನಾನು ಹೇಳಬೇಕು ಅಂತ ಕಾಮೆಂಟ್ ಮಾಡಿ ಹೇಳಿದರೆ ನಾನು ಅದ್ರ ಬಗ್ಗೆನೇ ವಿಡಿಯೋ ಮಾಡ್ತೀನಿ. ನೋಡಿ, ಇಲ್ಲೆಲ್ಲ ಜಿರೇನಿಯಂ ಇದೆ. ಜಿರೇನಿಯಂ ಕೂಡ ತುಂಬ ಚೆನ್ನಾಗಿ ಹೂವಾಗತ್ತೆ. ಬೇಸಿಗೆಯಲ್ಲಿ ಸ್ವಲ್ಪ ಬಿಸಿಲು ಜಾಸ್ತಿ ಆದರೂ ಪರವಾಗಿಲ್ಲ, ಏನೂ ಆಗಲ್ಲ, ಅದಕ್ಕೆ ತುಂಬ ಹೂವಾಗತ್ತೆ. ಇದನ್ನೆಲ್ಲ ಹೊಸ ಹೊಸ ಗಿಡಗಳನ್ನು ಮಾಡ್ತಾ ಬಂದರೆ ತುಂಬ ಚೆನ್ನಾಗಾಗತ್ತೆ. ನನ್ನ ಮೊನ್ನೆ ಇಕ್ಸೋರಾ ಗಿಡನ ರಿಪೋರ್ಟಿಂಗ್ ಮಾಡಿ ತೋರಿಸಿದ್ನಲ್ಲ, ಮೊಗ್ಗು ಬಿಡ್ತಾ ಇದೆ, ಚೆನ್ನಾಗಿ ಬರ್ತಾ ಇದೆ ಈಗ ಗಿಡಗಳು. ಇದು ಕೂಡ ಪೆಂಟಾಸ್ ವೈಟು. ಪೆಂಟಾಸ್ ಅಂತೂ ತುಂಬಾ ಚೆನ್ನಾಗಿ ವರ್ಷವಿಡೀ ಹೂವಾಗತ್ತೆ. ನಾವು ಗಿಡಗಳನ್ನು ಮಾಡ್ತಾ ಬಂದರೆ ಮಳೆಗಾಲದಲ್ಲಿ ಸ್ವಲ್ಪ ಒಳಗಡೆ ಇಟ್ಕೊಂಡ್ರೆ ಸಾಕಾಗತ್ತೆ, ಚೆನ್ನಾಗಿ ಹೂವಾಗತ್ತೆ. ಜಿರೇನಿಯಂ ಕೂಡ ಅಷ್ಟೇ, ಮಳೆಗಾಲದಲ್ಲಿ ಸ್ವಲ್ಪ ಒಳಗಡೆ ಇಟ್ಕೋಬೇಕು, ಮಳೆ ತಾಗದೇ ಇರೋ ಜಾಗದಲ್ಲಿ ಇಟ್ಕೋಬೇಕು. ನೋಡಿ, ಜರ್ಬರ ಕೂಡ ಹಾಗೆ ನೀರು ಕಡಿಮೆ ಬೇಕಾಗತ್ತೆ. ಬೇಸಿಗೆಯಲ್ಲಿ ಚುಮ್ ತುಂಬ ಚೆನ್ನಾಗಿ ಹೂವಾಗತ್ತೆ. ನೋಡಿ, ನನ್ನ ಎಲ್ಲ ವಿಡಿಯೋದಲ್ಲೂ ಜರ್ಬರ ಹೂವು ಇದ್ದೇ ಇರುತ್ತೆ, ಎನಿ ಟೈಮ್ ಹೂವಿರುತ್ತೆ, ಎರಡು ಹೂವಂತೂ ಇದ್ದೇ ಇರುತ್ತೆ. ಒಂದೇ ಕಲರ್ ಇದೆ ನನ್ನ ಹತ್ರ. ಜಿನೇರ್ ಜಿರೇನಿಯಂ ಹತ್ತು ಹತ್ತರಿಂದ ಹನ್ನೆರಡು ಕಲರ್ ಇದೆ. ನೋಡಿ, ಜಿರೇನಿಯಂ ನಾವು ಒಣಗಿದ ಎಲೆಗಳನ್ನು ತೆಗಿತಾ, ಒಣಗಿದ ಹೂಗಳನ್ನು ತೆಗಿತಾ ಬಂದರೆ ತುಂಬ ಚೆನ್ನಾಗಿ ಹೂವಾಗತ್ತೆ. ಜಿರೇನಿಯಂ ಕೂಡ ಅಷ್ಟೇ, ಕಟಿಂಗಿಂದನೂ ಬೆಳೆಸ್ಕೋಬೋದು ಮತ್ತು ಸೀಡ್ಸಿಂದ. ನೋಡಿ, ಈ ರೀತಿ ಈ ರೀತಿ ಸೀಡ್ಸ್ ಆಗತ್ತೆ ಅದು. ಅದನ್ನು ನಾವು ಮಣ್ಣಲ್ಲಿ ಹಾಕಿ ಅದನ್ನು ಸಸಿಗಳನ್ನು ಮಾಡ್ಕೋಬೋದು. ಅದು ಬೇರೆ ಕಲರ್ ಆಗತ್ತೆ. ನಾವು ಯಾವುದೇ ರೀತಿ ಸೀಡ್ಸನ್ನು ಹಾಕಿದರೆ ತುಂಬ ಅದೇ ಕಲರ್ ಬರಲ್ಲ, ಸ್ವಲ್ಪ ಬೇರೆ ಕಲರ್ ಆಗತ್ತೆ. ಈ ಟೆರೇನಿಯಂ ಅಷ್ಟೇ, ತುಂಬ ಬೀಜ ಬಿದ್ದಲ್ಲೆಲ್ಲ ಹುಟ್ಟತ್ತೆ, ಆದರೆ ಸ್ವಲ್ಪ ಬೇರೆ ಕಲರ್ ಆಗತ್ತೆ. ನೋಡಿ, ಇದು ಮಾಸ್ರೋಸೆಲ್ಲ ಈಗ ಹೂವಾಗಿಲ್ಲ, ನಾನು ಬೆಳಗ್ಗೆನೇ ವಿಡಿಯೋ ಮಾಡ್ತಾಯಿದ್ದೀನಿ. ಆಮೇಲೆ ಲಾಸ್ಟಲ್ಲಿ ಯಾವ್ಯಾವ ಕಲರ್ ಇದೆ ಅಂತ ತೋರಿಸಿದ್ದೀನಿ, ನೋಡ್ತಾ ಹೋಗಿ. ಇದರ ಹೆಸರು ಗೊತ್ತಿಲ್ಲ ನನಗೆ. ಇದು ತುಂಬಾ ಚೆನ್ನಾಗಿ ಹೂವಾಗತ್ತೆ. ಇದಕ್ಕೆ ಯಾವುದೇ ರೀತಿ ಕೇರ್ ಬೇಕಾಗಲ್ಲ, ಈಸಿ ಮೇಂಟೆನೆನ್ಸ್ ಪ್ಲ್ಯಾಂಟ್ ಅಂತಲೇ ಹೇಳ್ಬೋದು ಜಿರೇನಿಯಂ ಮತ್ತು ಈ ಪ್ಲ್ಯಾಂಟೆಲ್ಲ. ನೋಡಿ, ಕೊಲೆಂಚೋ ಗಿಡಗಳನ್ನು ನಾನು ಸ್ವಲ್ಪ ನೆರಳಲ್ಲೇ ಇಟ್ಕೊಂಡಿದ್ದೀನಿ. ಇನ್ಮೇಲೆ ಅದನ್ನು ನಾವು ಕಟಿಂಗನ್ನು ನೆಟ್ಟುಕೊಂಡ್ರೆ ತುಂಬ ದೊಡ್ಡದಾಗಿ ಗಿಡ ಬರುತ್ತೆ, ಚೆನ್ನಾಗಿ ಬರುತ್ತೆ. ಸ್ವಲ್ಪ ನೆರಳಲ್ಲೇ ಇಡಬೇಕು ಬೇಸಿಗೆನಲ್ಲಿ. ನೋಡಿ, ಇದು ನಾನು ಬಟ್ಟೆಯಿಂದ ಗೊಂಬೆಗಳನ್ನು ಮಾಡ್ಕೊಂಡಿದ್ದೀನಿ ಮತ್ತು ಬಾಟ್ಲಿಂದ ಹ್ಯಾಂಗಿಂಗ್ ಪಾಟನ್ನು ಮಾಡಿದ್ದೀನಿ. ಇದೆಲ್ಲ ಇಲ್ಲಿದೆ ನೋಡಿ.
ನೋಡಿ ಈ ರೀತಿ. ಇದು ಬೋಗನ್ವಿಲ್ಯಾ, ಒಂದೇ ಕಲರ್ ಇದೆ ನನ್ನ ಹತ್ರ. ಕೊಲೆಂಚೋ ಎಂಟು ಹತ್ತು ಕಲರ್ ಇದೆ. ಇದು ನೋಡಿ ಚದರಂಗಿ ಅಂತ ಕರಿತೀವಿ, ನೀವೇನಂತ ಕರಿತೀರಾ ಅಂತ ಗೊತ್ತಿಲ್ಲ. ಇದರಲ್ಲಿ ಮೂರು ಕಲರ್ ಇದೆ ನನ್ನ ಹತ್ರ. ತುಂಬ ಚೆನ್ನಾಗಿ ಹೂವಾಗತ್ತೆ, ಎನಿ ಟೈಮ್ ಹೂವಾಗತ್ತೆ. ಗುಲಾಬಿ ಗಿಡಗಳು ನೋಡಿ ಎಷ್ಟೊಂದು ಬಂಚಸ್ಸಲ್ಲಿ ಹೂವಾಗ್ತಾ ಇದೆ. ಗುಲಾಬಿ ಗಿಡಗಳ ಆರೈಕೆನ ಹೇಗೆ ಹೇಗೆ ಮಾಡಿದ್ದೀನಿ ಅಂತ ಆಲ್ರೆಡಿ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಇನ್ನು ಮುಂದೆ ಕೂಡ ವಿಡಿಯೋ ಮಾಡಿ ಹಾಕ್ತೀನಿ, ಇಷ್ಟೊಂದು ಗಿಡ ದೊಡ್ಡದಾಗಿ ಬೆಳಿಲಿಕ್ಕೆ ನಾನು ಏನೇನು ಮಾಡಿದ್ದೀನಿ ಅಂತ. ನೋಡಿ ಎಷ್ಟೊಂದು ಹೂಗಳಿದೆ. ಇದು ನೋಡಿ ಮಾಸ್ ರೋಸ್ ಈ ಕಲರ್ ಇದೆ ನನ್ನ ಹತ್ರ. ಎರಡು ಕಲರ್ ಮಾಸ್ ರೋಸ್ ಇದೆ. ಮತ್ತು ಇವೆಲ್ಲ ಈಗ ಹೂವಾಗಿದೆ ನೋಡಿ. ಗುಲಾಬಿ ಗಿಡಗಳು ತುಂಬ ದೊಡ್ಡದಾಗಿ, ನೆಲದಲ್ಲಿರೋ ಗಿಡಗಳನ್ನು ಸ್ವಲ್ಪ ದೊಡ್ಡದಾಗಿ ಬಿಟ್ಟರು ಏನೂ ಆಗಲ್ಲ. ಹಾರ್ಡ್ ಪ್ರೂನಿಂಗ್ ಮಾಡಬೇಕು ಅಂತೇನಿಲ್ಲ ಅದಕ್ಕೆಲ್ಲ. ಸಾಫ್ಟ್ ಪ್ರೂನಿಂಗ್ ಮಾಡ್ತಾ ಬಂದರೆ, ಗೊಬ್ಬರಗಳನ್ನು ಜಾಸ್ತಿ ಹಾಕ್ತಾ, ಲಿಕ್ವಿಡ್ಗಳನ್ನು ಕೊಡ್ತಾ ಬಂದರೆ ತುಂಬ ಚೆನ್ನಾಗಿ ಹೂವಾಗತ್ತೆ. ಇಲ್ಲಿ ತುಂಬ ಬಿಸಿಲು ಬಂದುಬಿಟ್ಟಿದೆ. ಈಗ ನಾನು ವಿಡಿಯೋ ಮಾಡ್ತಾ ಇರೋದ್ರಿಂದ ಸ್ವಲ್ಪ ಚೆನ್ನಾಗಿ ಕಾಣಿಸಲ್ಲ. ಇದು ವೈಟು, ತುಂಬ ಚಿಕ್ಕ ಗಿಡ. ಗುಲಾಬಿ ಗಿಡಗಳು ಒಂದು ಎರಡು ವರ್ಷ ಆದಮೇಲೆ ತುಂಬ ಚೆನ್ನಾಗಿ ಹೂವಾಗತ್ತೆ. ನೋಡಿ ಇದರಲ್ಲೆಲ್ಲ ತುಂಬ ಚೆನ್ನಾಗಿ ಹೂವಾಗಿತ್ತು. ಈಗ ಇದರೊಳಗಡೆ ನೋಡಿ ಎಷ್ಟೊಂದು ಹೂಗಳಿದೆ. ಒಂದು ಐವತ್ತರಿಂದ ನೂರು ಹೂವೇ ಇರ್ಬೋದು ಇದರಲ್ಲಿ. ಒಣಗಿರೋ ಹೂವು, ಹೂವು ಆಗ್ತಾ ಇರೋ ಮೊಗ್ಗು, ಹೂವು ಎಲ್ಲ ಸೇರಿ ಅಷ್ಟೊಂದು ಚೆನ್ನಾಗಿ ಹೂವಾಗಿದೆ. ದೊಡ್ಡ ದೊಡ್ಡ ಸೈಜಲ್ಲಿ ಕೂಡ ಹೂವಿದೆ. ತುಂಬ ಚಿಕ್ಕ ಸೈಜಲ್ಲೆಲ್ಲ ಹೂವಾಗಿಲ್ಲ, ದೊಡ್ಡ ಸೈಜಲ್ಲೇ ಹೂವಾಗಿದೆ. ನೋಡಿ ಇದೊಂದು ನೋಡಿ, ಇಲ್ಲೂ ತುಂಬ ಹೂವಾಗಿದೆ. ನೋಡಿ ಇದು ಕೂಡ ತುಂಬ ಚೆನ್ನಾಗಿ ಹೂವಾಗಿದೆ. ಗುಲಾಬಿ ವೆರೈಟಿ ಮೇಲೂ ತುಂಬ ಚೆನ್ನಾಗಿ ಹೂವಾಗತ್ತೆ. ಕೆಲವೊಂದೊಂದು ವೆರೈಟಿ ಅಷ್ಟೊಂದು ಹೂವಾಗಲ್ಲ. ಇದೆಲ್ಲ ಹೂವಾಗಿ ಮುಗಿದಿರೋದು. ಇನ್ಮೇಲೆ ಕಟಿಂಗ್ ಮಾಡಿ ಅದನ್ನು ಆರೈಕೆಗಳನ್ನು ಮಾಡಬೇಕು. ನೋಡಿ ಹ್ಯಾಂಗಿಂಗ್ ಪಾಟು, ಇವಕ್ಕೆಲ್ಲ ಸ್ವಲ್ಪ ಬಿಸಿಲು ಬಿದ್ದರೆ ಸಾಕಾಗತ್ತೆ. ತುಂಬ ಬಿಸಿಲಿದ್ದರೆ ಒಣಗೋದಾಗತ್ತೆ. ಮಳೆಗಾಲದಲ್ಲಿ ಹ್ಯಾಂಗಿಂಗ್ ಪಾಟೆಲ್ಲ ಇವೆಲ್ಲ ಚೆನ್ನಾಗಿ ಬರುತ್ತೆ. ಇದು ಟ್ರಯಾಂಗಲ್ ಹಾರ್ಟು ತುಂಬ ಚೆನ್ನಾಗಿ ಬಂದಿದೆ. ಇದರೆಲ್ಲ ಎಷ್ಟು ಉದ್ದ ಬಂದಿದೆ ನೋಡಿ. ಇದಕ್ಕೆ ಸ್ವಲ್ಪ ಬಿಸಿಲು ಬಂದಾಗ ಕೆಂಪಾಗತ್ತೆ, ಇಲ್ಲ ತುಂಬ ನೆರಳಲ್ಲಿದ್ದರೆ ಹಸಿರಾಗೇ ಇರುತ್ತೆ. ನೋಡಿ ಇವೆಲ್ಲ ಇಷ್ಟು ಇದೆಲ್ಲ ನನ್ನ ಗಾರ್ಡನ್ನಲ್ಲಿ ಏಪ್ರಿಲ್ನಲ್ಲಿ ಹೂವಾಗಿರುವಂಥ ಗಿಡಗಳು. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ ಫ್ರೆಂಡ್ಸ್. ಒಂದು ಲೈಕ್ ಮಾಡಿಬಿಡಿ. ಇನ್ನು ಮುಂದೆ ಕೂಡ ಹೊಸ ಹೊಸ ವಿಡಿಯೋಗಳ ಜೊತೆ ಬರ್ತೀನಿ. Thank you for watching. Bye.